ರಚನಾ ಅಭಿನಯ ಸರಸ್ವತಿ, ಹಿರಿಯ ನಟಿ ಬಿ ಸರೋಜಾದೇವಿ ವಿಧಿವಶರಾಗಿದ್ದಾರೆ. ನಮಗೆಲ್ಲ ಗೊತ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಅಂತಿಮ ದರ್ಶನ ನಡೀತಾ ಇದೆ. ಒಂದು ಅಪ್ಡೇಟ್ ಬರ್ತಾ ಇದೆ. ಇಂದು ಬೆಳಗ್ಗೆ 11:30ರವರೆಗೂ ಕೂಡ ಸಾರ್ವಜನಿಕ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿರುವಂತದ್ದು ಅವರ ನಿವಾಸದಲ್ಲೇ. ಈಗ ಆಲ್ರೆಡಿ ನಿನ್ನೆಯಿಂದಲೂ ಅಂತಿಮ ದರ್ಶನವನ್ನ ಪಡಿತಾ ಇದ್ದಾರೆ. ಬೆಂಗಳೂರಿನ ಸ್ವಗೃಹದ ಬಳಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಬಳಿಕ ಪಾರ್ಥಿವ ಶರೀರ ಚನ್ನಪಟ್ಟಣದ ದಶಾವರ ಗ್ರಾಮಕ್ಕೆ ರವಾನೆಯಾಗಲಿದೆ. ಕಣ್ವ ಡ್ಯಾಂ ಬಳಿ ಒಕ್ಕಲಿಗ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನಗಳು ನೆರವೇರುತ್ತೆ. ತಾಯಿ ರುದ್ರಮ್ಮ ಅವರ ಸಮಾಧಿ ಪಕ್ಕದಲ್ಲಿಯೇ ಅಂತ್ಯಕ್ರಿಯೆಯನ್ನ ಮಾಡಲಾಗುತ್ತೆ. ಸರೋಜಾದೇವಿ ಕೊನೆಯಾಸೆಯಂತೆ ತಾಯಿ ಪಕ್ಕದಲ್ಲೇ ಚಿರನಿದ್ರೆಗೆ ಜಾರಲಿದ್ದಾರೆ ಸರೋಜಾದೇವಿ ಅವರು. ಈಗಾಗಲೇ ನಿನ್ನೆ ಬೆಳಗ್ಗೆ ಅಭಿನಯ ಸರಸ್ವತಿ, ಹಿರಿಯ ನಟಿ ಬಿ ಸರೋಜಾದೇವಿ ಅವರು ವಿಧಿವಶರಾದರು. ಈ ವಿಚಾರ ತಿಳಿತಿದ್ದಂತೆ ಇಡೀ ಭಾರತೀಯ ಚಿತ್ರರಂಗದ ಕಲಾವಿದರು, ರಾಜಕಾರಣಿಗಳು, ಅವರ ಆಪ್ತರು ಎಲ್ಲರೂ ಕೂಡ ಬಂದು ಅಂತಿಮ ದರ್ಶನವನ್ನ ಪಡಿತಾ ಇದ್ದಾರೆ. ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ಏನ್ ಅವರ ನಿವಾಸ ಇದೆ, ಆ ನಿವಾಸದಲ್ಲಿ ಗಣ್ಯರಿರ್ಬೋದು, ಸಾರ್ವಜನಿಕರಿರ್ಬೋದು, ಎಲ್ಲರೂ ಕೂಡ ಅವರ ಅಂತಿಮ ದರ್ಶನವನ್ನ ಪಡಿತಾ ಇರುವಂತದ್ದು. ಈಗಾಗಲೇ ನಿನ್ನೆ ಪೂರ್ತಿ ದಿನ ತಡರಾತ್ರಿವರೆಗೂ ಕೂಡ ಬಹಳಷ್ಟು ಕಲಾವಿದರು ಬಂದು ಅವರ ಅಂತಿಮ ದರ್ಶನವನ್ನ ಪಡ್ಕೊಂಡಿದ್ದಾರೆ. ರಾಜ್ಕುಮಾರ್ ಫ್ಯಾಮಿಲಿ ಇರ್ಬೋದು, ಅಂದ್ರೆ ಶಿವರಾಜ್ ಕುಮಾರ್ ಇರ್ಬೋದು, ಉಪೇಂದ್ರ ಇರ್ಬೋದು, ಜೊತೆಗೆ ಜಗದೀಶ್ ಇರ್ಬೋದು, ಜಗ್ಗೇಶ್ ಇರ್ಬೋದು, ಮತ್ತೆ ಜೈ ಜಗದೀಶ್ ಇರ್ಬೋದು, ಬಹಳಷ್ಟು ಜನ, ಯೋಗರಾಜ್ ಭಟ್ ಹಿರಿಯ ಕಲಾವಿದರಿಂದ ಹಿಡಿದು ಕಿರಿಯ ಕಲಾವಿದರವರೆಗೂ ಕೂಡ ಪ್ರತಿಯೊಬ್ರು, ಮಾಲಾಶ್ರೀ, ತಾರಾ, ಶ್ರುತಿ ಎಲ್ಲರೂ ಕೂಡ ಬಂದು ಅವರ ಅಂತಿಮ ದರ್ಶನವನ್ನ ಪಡ್ಕೊಂಡು ಅವರ ಕುಟುಂಬಕ್ಕೆ ಧೈರ್ಯವನ್ನ ಹೇಳುವ ಕೆಲಸ, ಸಾಂತ್ವನ ಹೇಳುವ ಕೆಲಸವನ್ನ ಕೂಡ ಮಾಡಿದ್ದಾರೆ. ಅದಲ್ಲದೆ ಕನ್ನಡ ಮಾತ್ರವಲ್ಲ, ಬೇರೆ ಬೇರೆ ಚಿತ್ರರಂಗದ ಗಣ್ಯರು ಕೂಡ ಆಗಮಿಸಿ, ನಾಯಕ ನಾಯಕಿಯರು ಆಗಮಿಸಿ ಅವರ ದರ್ಶನವನ್ನ ಪಡಿತಾ ಇರುವಂತದ್ದು. ಏನು ಇಂದು 11:30ರವರೆಗೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಇರುತ್ತೆ. ಅದಾಗಿ ಅವರ ಸ್ವಗ್ರಾಮ ಏನಿದೆ ಚನ್ನಪಟ್ಟಣದ ದಶವರ ಗ್ರಾಮಕ್ಕೆ ಅವರ ಪಾರ್ಥಿವ ಶರೀರವನ್ನ ರವಾನೆ ಮಾಡಲಾಗುತ್ತೆ. ಅಲ್ಲಿ ಒಕ್ಕಲಿಗ ಸಂಪ್ರದಾಯದಂತೆ ಎಲ್ಲ ಅಂತಿಮ ವಿಧಿವಿಧಾನಗಳೇನಿದೆ ಅದೆಲ್ಲವೂ ಕೂಡ ನೆರವೇರುತ್ತೆ. ಇನ್ನು ನಿನ್ನೆ ನಾವು ಹೇಳಲಾಗ್ತಾ ಇತ್ತು, ಏನು ಅವರ ಪತಿ ಹರ್ಷ ಅವರಿದ್ರು, ಅವರನ್ನ ಸಮಾಧಿ ಮಾಡಲಾಗಿತ್ತು, ಅಲ್ಲಿ ಇವರ ಅಂತ್ಯಕ್ರಿಯೆ ನಡೆಯುತ್ತೆ ಅಂತ. ಆದ್ರೆ ತದನಂತರ ಅವರ ಮಗ ಗೌತಮ್ ಅವರು ಮಾಹಿತಿಯನ್ನ ಕೊಡ್ತಾರೆ ಮಾಧ್ಯಮಗಳಿಗೆ, ಇಲ್ಲ ನಾವಿಲ್ಲಿ ಅಂತ್ಯಕ್ರಿಯೆಯನ್ನ ಮಾಡೋದಿಲ್ಲ, ಜೊತೆಗೆ ಇವತ್ತು ಮಾಡೋದಿಲ್ಲ, ನಾಳೆ ಮಾಡ್ತೀವಿ, ಅದು ಸ್ವಗ್ರಾಮ ದಶವರ ಗ್ರಾಮದಲ್ಲಿ ನಾವು ಅಂತ್ಯಕ್ರಿಯೆಯನ್ನ ಮಾಡ್ತೀವಿ ಅಂತ ಹೇಳಿರುವಂಥದ್ದು. ಸೊ ಒಟ್ಟಿನಲ್ಲಿ ಇವತ್ತು 11:30ರವರೆಗೆ ಅಂತ್ಯಕ್ರಿಯೆಗೆ ಅಂದ್ರೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಇರುತ್ತೆ. ಅದಾದ ಮೇಲೆ ಗ್ರಾಮದಲ್ಲಿ ಅಂತ್ಯಕ್ರಿಯೆ ನೆರವೇರುತ್ತೆ. ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಶ್ರೀನಾಥ್ ಅವರು ಕೂಡ ಒಂದು ಮಗುವನ್ನ ಮಾತಾಡಿಸುವ ರೀತಿಯಲ್ಲಿ ಅವ್ರನ್ನ ಮಾತನಾಡಿಸ್ತಾ ಇರುವಂಥದ್ದು. ಯಾಕೆಂದ್ರೆ ಅವ್ರ ಜೊತೆ ಬಹಳಷ್ಟು ಒಡನಾಟ ಇತ್ತು ಶ್ರೀನಾಥ್ ಅವರಿಗೆ, ತೆರೆ ಹಂಚಿಕೊಂಡಿದ್ದಾರೆ, ಬಹಳಷ್ಟು ನಟನೆಯನ್ನ ಮಾಡಿದ್ದಾರೆ ಸರೋಜಾದೇವಿ ಅವರ ಜೊತೆ. ಹೀಗಾಗಿ ಎಲ್ಲೋ ಒಂದು ಕಡೆ ಬಹಳಷ್ಟು ಆತ್ಮೀಯತೆ ಇಬ್ಬರಿಗೂ ಕೂಡ. ಅವರ ಪಾರ್ಥಿವ ಶರೀರವನ್ನ ಕಂಡು ಕಣ್ಣೀರು ಹಾಕ್ತಿದ್ದಾರೆ, ಮಾತಾಡ್ತಾ ಇದ್ದಾರೆ, ಯಾವುದೋ ಮಗುವನ್ನ ಮಾತಾಡಿಸುವ ರೀತಿ ಅವರು ಮಾತನಾಡಿಸ್ತಾ ಇರುವಂಥದ್ದು. ಜೊತೆಗೆ ಭಾರತಿ ವಿಷ್ಣುವರ್ಧನ್ ಅವರು ಕೂಡ ಬಂದು ಅಂತಿಮ ದರ್ಶನವನ್ನ ಪಡ್ಕೊಂಡಿರುವಂಥದ್ದು. ಇವರೆಲ್ಲ ಒಂದು ಕಾಲದ ನಟಿಯರು, ಅಂದ್ರೆ 60, 70, 80 ದಶಕ ಏನಿದೆ ಈ ಕಾಲದಲ್ಲಿ ಇವರೆಲ್ಲರೂ ಕೂಡ ಬಹಳ ಒಂದು ಗುಂಪಿತ್ತು ಆ ಟೈಮಲ್ಲಿ. ಭಾರತಿಯವರು ಇರ್ಬೋದು, ಸರೋಜಾದೇವಿಯವರು ಇರ್ಬೋದು, ಎಲ್ಲರೂ ಕೂಡ ಆಗಿನ ಕಾಲದ ಹೀರೋಯಿನ್ಗಳು. ಸೊ ನಮಗ್ ಅವ್ರ ಕಾಲದಲ್ಲಿದ್ದಂತಹ ನಟಿಯರನ್ನ ಕಂಡು ಬಹಳಷ್ಟು ಭಾವುಕರಾಗ್ತಾ ಇದ್ದಾರೆ ಭಾರತಿಯವರು. ಜೊತೆಗೆ ಅನಿರುದ್ಧ ಅವರು, ಅಂದ್ರೆ ಅವರ ಅಳಿಯ ಅನಿರುದ್ಧ ಅವರು ಕೂಡ ಅಂತಿಮ ದರ್ಶನವನ್ನ ಪಡಿತಾ ಇರುವಂತದ್ದು. ಎಲ್ಲರೂ ಕೂಡ ಮತ್ತೊಂದು ಕಡೆ ಈಗ ಅವರ ಪಾರ್ಥಿವ ಶರೀರವನ್ನ ಏನು ಹುಟ್ಟೂರಿಗೆ ತೆಗೆದುಕೊಂಡು ಹೋಗ್ಬೇಕು, ಅದಕ್ಕೆ ವಾಹನ ಕೂಡ ಸಿದ್ಧವಾಗ್ತಾ ಇದೆ, ಸಿದ್ಧತೆಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ ಒಂದು ರೀತಿ ಮೆರವಣಿಗೆಯ ಮೂಲಕ. ಯಾಕೆಂದ್ರೆ ಒಂದಷ್ಟು ಸಾರ್ವಜನಿಕರಿಗೆ ಯಾರು ಬಂದು ಇಲ್ಲಿ ಅಂತಿಮ ದರ್ಶನವನ್ನ ಪಡ್ಕೊಂಡಿಲ್ಲ, ಅವರು ರಸ್ತೆಯುದ್ದಕ್ಕೂ ಕೂಡ ಅಂತಿಮ ದರ್ಶನವನ್ನ ಪಡ್ಕೊಳ್ಳಿ ಅನ್ನೋ ಉದ್ದೇಶದಿಂದಾಗಿ ಒಂದು ಮೆರವಣಿಗೆಯ ವಾಹನವನ್ನು ಕೂಡ ಈಗಾಗಲೇ ಸಿದ್ಧತೆ ಮಾಡ್ಕೊಳ್ಳಲಾಗ್ತಾ ಇರುವಂತದ್ದು. ಇದೇ ವಾಹನದಲ್ಲಿ ಅಂತಿಮ ನಮನವನ್ನ ಸಲ್ಲಿಸಲಾಗುತ್ತೆ. ಇದೇ ವಾಹನದ ಮುಖಾಂತರ ಬೆಂಗಳೂರಿನ ಮಲ್ಲೇಶ್ವರಂ ನಿವಾಸದಿಂದ ಚನ್ನಪಟ್ಟಣದ ದಶಾವರ ಗ್ರಾಮದವರೆಗೂ ಕೂಡ ಮೆರವಣಿಗೆ ಮೂಲಕ ತೆಗೆದುಕೊಂಡು ಹೋಗಲಾಗುತ್ತೆ. ಅದಾದ ಮೇಲೆ ಒಕ್ಕಲಿಗ ಸಂಪ್ರದಾಯದಂತೆ ಕಂಪ್ಲೀಟ್ ಅಂತ್ಯಕ್ರಿಯೆಯ ವಿಧಿವಿಧಾನಗಳು ಏನಿದೆ ಅದೆಲ್ಲವೂ ಕೂಡ ನೆರವೇರುತ್ತೆ.
ಏನು ಸರೋಜಾದೇವಿಯವರ ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನ ಸ್ಯಾಂಡಲ್ವುಡ್ ಮಾತ್ರ ಅಲ್ಲ, ಅವರು ಬಹುಭಾಷಾ ನಟಿ, ಎಲ್ಲಾ ಚಿತ್ರರಂಗದವರ ಜೊತೆ ಕೂಡ ಅವರಿಗೆ ಒಡನಾಟ ಬಹಳಷ್ಟು ಚೆನ್ನಾಗಿತ್ತು. ಸೊ ಆದ್ರಿಂದ ಬರೀ ಕನ್ನಡ ಇಂಡಸ್ಟ್ರಿ ಮಾತ್ರ ಅಲ್ಲ, ಎಲ್ಲಾ ಇಂಡಸ್ಟ್ರಿಯವರು ಕೂಡ ಬಂದು ಅವರ ಅಂತಿಮ ದರ್ಶನವನ್ನ ಕೂಡ ಪಡಿತಾ ಇದ್ದಾರೆ. ಜೊತೆಗೆ ಅವರ ಜೊತೆ ಇದ್ದಂತಹ ಒಡನಾಟದ ಬಗ್ಗೆ ಕೂಡ ಬಹಳಷ್ಟು ಹಂಚ್ಕೊಳ್ತಾ ಇದ್ದಾರೆ. ನಾವಾಗ್ಲೇ ನಿನ್ನೆ ಕೂಡ ಮಾತನಾಡ್ತಾ ಹೇಳ್ತಾ ಇದ್ದು, ಎಲ್ಲರ ಜೊತೆ ಅವರಿಗೆ ಬಹಳಷ್ಟು ಒಡನಾಟ ಇದೆ. ಯೋಗರಾಜ್ ಭಟ್ ಅವರು ಹೇಳ್ತಾ ಇದ್ರು, ಎಲ್ಲಿ ಸಿಕ್ಕಿದ್ರು ನಮ್ಮನ್ನ ತಮಾಷೆ ಮಾಡ್ಕೊಂಡು ನಗ್ನಗ್ತಾ ಮಾತಾಡಿಸ್ತಾ ಇದ್ರು ಅಮ್ಮನವರು. ಇವತ್ತು ಅಮ್ಮನನ್ನ ಕಳ್ಕೊಂಡು ಸ್ಯಾಂಡಲ್ವುಡ್ ಭಾರತೀಯ ಚಿತ್ರರಂಗ ಎಲ್ಲೋ ಒಂದು ಕಡೆ ಅನಾಥವಾಗಿದೆ, ತುಂಬಲಾರದ ನಷ್ಟ ಅಂತ ಹೇಳ್ತಾ ಇದ್ರು. ಶಿವಣ್ಣ ಅವರು ನನಗೆ ಎರಡನೇ ತಾಯಿ ಇದ್ದಂಗೆ, ಇವತ್ತು ಎರಡನೇ ತಾಯಿಯನ್ನ ಕಳ್ಕೊಂಡಿದೀವಿ ನಾವು ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ರು, ಕಣ್ಣೀರು ಹಾಕ್ತಾ ಇದ್ರು. ಹೀಗೆ ಪ್ರತಿಯೊಬ್ಬರು ಕೂಡ ಅವರನ್ನ ನೆನಪು ಮಾಡಿಕೊಂಡು ಬಹಳಷ್ಟು ದುಃಖವನ್ನ ಪಡ್ತಾ ಇದ್ದಾರೆ. ಜೊತೆಗೆ ಇದ್ದಾಗ ಸರೋಜಾದೇವಿಯವರು ಹೇಗಿದ್ರು, ಅವ್ರ ನಿಧನರಾದ್ಮೇಲೂ ಕೂಡ ಒಂದಷ್ಟು ಒಳ್ಳೆ ಕೆಲಸಗಳನ್ನ, ಅಂದ್ರೆ ಏನು ಸರೋಜಾದೇವಿಯವರು ನಾರಾಯಣ ನೇತ್ರಾಲಯಕ್ಕೆ ಕಣ್ಣುಗಳನ್ನ ಕೂಡ ದಾನ ಮಾಡಿದ್ದಾರಂತೆ. ಅದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಬೇಕು. ಸಾವಿನ ನಂತರವೂ ಸರೋಜಾದೇವಿಯವರು ಸಾರ್ಥಕತೆಯನ್ನ ಮೆರೆದಿದ್ದಾರೆ. ಸರೋಜಾದೇವಿಯವರ ಕಣ್ಣುಗಳನ್ನ ದಾನ ಮಾಡಲಾಗಿದೆ. ನಾರಾಯಣ ನೇತ್ರಾಲಯಕ್ಕೆ ಕಣ್ಣುಗಳ ದಾನ ಮಾಡಲಾಗಿದ್ದು, ವೈದ್ಯರು ಆಗಮಿಸಿ ಕಣ್ಣುಗಳನ್ನ ತೆಗೆದುಕೊಂಡಿರುವಂಥದ್ದು. ಕನ್ನಡ ಚಿತ್ರರಂಗದಲ್ಲಿ ನೇತ್ರದಾನಕ್ಕೆ ಮಾದರಿಯಾದವರು ಡಾಕ್ಟರ್ ರಾಜ್ಕುಮಾರ್. ಅವರ ನಿಧನದ ಬಳಿಕ ಅವರ ಕಣ್ಣುಗಳನ್ನ ದಾನ ಮಾಡಲಾಯಿತು. ಅದೇ ರೀತಿ ಪುನೀತ್ ರಾಜ್ಕುಮಾರ್ ಅವರ ಕಣ್ಣುಗಳನ್ನು ಕೂಡ ದಾನ ಮಾಡಲಾಯಿತು. ಈಗ ನಟಿ ಸರೋಜಾದೇವಿ ಅವರು ಸಹ ಈ ವಿಚಾರದಲ್ಲಿ ಮಾದರಿಯಾಗಿದ್ದಾರೆ. ನೇತ್ರದಾನದಿಂದಾಗಿ ಅಂಧರ ಬಾಳಿಗೆ ಬೆಳಕು ಬರಲಿದೆ. ಸೊ ಆದ್ದರಿಂದ ಅವರ ಕಣ್ಣುಗಳನ್ನು ಕೂಡ ಈಗಾಗಲೇ ದಾನ ಮಾಡಿದ್ದಾರೆ. ಸಾವಿನಲ್ಲೂ ಕೂಡ ಸಾರ್ಥಕತೆಯನ್ನ ಮೆರೆದಿದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಅವರ ಅಂತ್ಯ ಸಂಸ್ಕಾರವನ್ನ ಮಾಡಲಿಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಅವರ ಹುಟ್ಟೂರಿನಲ್ಲಿ ಮಾಡಲಾಗ್ತಾ ಇದೆ. ಜೊತೆಗೆ ಅವರ ಬಗ್ಗೆ ಒಂದಷ್ಟು ನಟರು ಏನ್ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ಕಮಲ್ ಹಾಸನ್ ಕೂಡ ಅವರನ್ನ ನೆನೆದು ಭಾವುಕರಾಗಿದ್ದಾರೆ. ಬಹುಭಾಷಾ ನಟಿ ಬಿ ಸರೋಜಾದೇವಿ ಅವರು ಬೆಂಗಳೂರಿನಲ್ಲಿ ನಿಧನರಾಗಿದ್ದು, ಅವರನ್ನ ನೆನೆಸ್ಕೊಂಡು ಕಮಲ್ ಹಾಸನ್ ಕೂಡ ಬಹಳಷ್ಟು ದುಃಖಿತರಾಗಿದ್ದಾರೆ, ಕಂಬನಿ ಮಿಡಿತಾ ಇದ್ದಾರೆ, ಶ್ರದ್ಧಾಂಜಲಿ ಕೂಡ ಸಲ್ಲಿಸಿದ್ದಾರೆ. ಜೊತೆಗೆ ತಮಿಳು ಚಿತ್ರರಂಗದ ಕಮಲ್ ಹಾಸನ್ ಇರ್ಬೋದು, ರಜನಿಕಾಂತ್ ಕೂಡ ಶ್ರದ್ಧಾಂಜಲಿಯನ್ನ ಅರ್ಪಿಸಿದ್ದಾರೆ. ಕಮಲ್ ಹಾಸನ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಬಿ ಸರೋಜಾದೇವಿ ಬಗ್ಗೆ ಬರೆದುಕೊಂಡಿದ್ದಾರೆ. ಸರೋಜಾದೇವಿ ಅಮ್ಮ ನನ್ನನ್ನ ಎಲ್ಲಿ ನೋಡಿದ್ರು ಯಾವುದೇ ವಯಸ್ಸಿನಲ್ಲಿಯೂ ನನ್ನ ಕೆನ್ನೆಯನ್ನ ಬೆರಳಿನಿಂದ ಚಿವುಟಿ ಪ್ರೀತಿಯ ಮಗನೇ ಅಂತ ಕರೆಯುತ್ತಿದ್ದ ಮತ್ತೊಬ್ಬ ತಾಯಿ ಅಂತ ಕಮಲ್ ಹಾಸನ್ ನೆನಪಿಸಿಕೊಂಡಿದ್ದಾರೆ. ಭಾಷೆ ಅಥವಾ ಪ್ರಾದೇಶಿಕ ಗಡಿಗಳಿಲ್ಲದೆ ಬದುಕಿದ ಕಲಾವಿದೆ ಅಂದ್ರೆ ಬಿ ಸರೋಜಾದೇವಿ ಅವರು. ನನ್ನ ಎರಡನೇ ಸಿನಿಮಾ ಪಾರ್ತಲ್ ಪಸಿ ತಿರುಮ್ ಚಿತ್ರೀಕರಣದ ಕ್ಷಣಗಳಿಂದ ಪ್ರಾರಂಭಿಸಿ ನನ್ನ ಮನಸ್ಸಿನಲ್ಲಿ ಹಲವಾರು ಅಮರ ನೆನಪುಗಳು ತುಂಬಿ ತುಳುಕುತ್ತಿವೆ. ನನ್ನ ಕಣ್ಣುಗಳು ತೇವ ಆಗ್ತಿವೆ. ನನ್ನನ್ನು ನೋಡಲು ಯಾವಾಗಲೂ ಬಯಸುತ್ತಿದ್ದ ನನ್ನ ತಾಯಿಗೆ ನಾನು ನಮಸ್ಕರಿಸ್ತೇನೆ ಅಂತ ಕಮಲ್ ಹಾಸನ್ ಭಾವುಕ ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ. ಜೊತೆಗೆ ಸೂಪರ್ ಸ್ಟಾರ್ ರಜನಿಕಾಂತ್ ಕೂಡ ಸರೋಜಾದೇವಿಯವರ ಆತ್ಮಕ್ಕೆ ಶಾಂತಿ ಕೋರಿದ್ದಾರೆ. ಲಕ್ಷಾಂತರ ಅಭಿಮಾನಿಗಳ ಹೃದಯಗಳನ್ನ ಸೂರೆಗೊಂಡ ಮಹಾನ್ ನಟಿ ಸರೋಜಾದೇವಿ ಈಗ ನಮ್ಮೊಂದಿಗಿಲ್ಲ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ರಜನಿಕಾಂತ್ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಚಿತ್ರರಂಗಕ್ಕೆ ಸರೋಜಾದೇವಿಯವರು ನೀಡಿದ ಕೊಡುಗೆಯನ್ನು ಕೂಡ ಈ ಸಂದರ್ಭದಲ್ಲಿ ಅವರು ಸ್ಮರಿಸಿರುವಂಥದ್ದು. ಜೊತೆಗೆ ಇವರಿಬ್ಬರೇ ಮಾತ್ರ ಅಲ್ಲ, ನಟ ದರ್ಶನ್ ಅವರು ಕೂಡ ಸರೋಜಾದೇವಿಯವರ ಆತ್ಮಕ್ಕೆ ಶಾಂತಿ ಕೋರಿದ್ದಾರೆ. ಹಿರಿಯ ಕಲಾವಿದೆ, ಅಭಿನಯ ಸರಸ್ವತಿ ಅಂತ ಖ್ಯಾತರಾಗಿದ್ದ ಪದ್ಮಭೂಷಣ ಬಿ ಸರೋಜಾದೇವಿಯವರು ವಿಧಿವಶರಾದ ಸುದ್ದಿ ತಿಳಿದು ಅತ್ಯಂತ ದುಃಖವಾಗಿದೆ. ಅವರ ಆತ್ಮಕ್ಕೆ ಚಿರಶಾಂತಿಯನ್ನ ಕೋರುತ್ತಾ ದೇವರು ಅವರ ಕುಟುಂಬದವರಿಗೆ, ಅವರ ಅಪಾರ ಅಭಿಮಾನಿಗಳಿಗೆ ಆ ಹಿರಿಯ ಕಲಾವಿದೆಯ ಅಗಲಿಕೆಯ ನೋವನ್ನ ಭರಿಸುವ ಶಕ್ತಿಯನ್ನ ನೀಡಲಿ ಅಂತ ಪ್ರಾರ್ಥಿಸ್ತೇನೆ. ಓಂ ಶಾಂತಿ ಅಂತ ದರ್ಶನ್ ಕೂಡ ಪೋಸ್ಟ್ ಅನ್ನ ಮಾಡಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಕೂಡ ಕೋರಿರುವಂಥದ್ದು. ಜೊತೆಗೆ ಅವ್ರು ಮಾತ್ರ ಅಲ್ಲ, ಅಂದ್ರೆ ಬರೀ ಸಿನಿಮಾ ನಟರು ನಟಿಯರು ಮಾತ್ರ ಅಲ್ಲ, ರಾಜಕೀಯ ವ್ಯಕ್ತಿಗಳು ಕೂಡ ಇವರ ಅಂತಿಮ ದರ್ಶನವನ್ನ ಪಡೆದು ಇವ್ರ ಬಗ್ಗೆ ಬಹಳಷ್ಟು ದುಃಖಿತರಾಗಿದ್ದಾರೆ ಇವರ ಸಾವಿನ ಸುದ್ದಿಯನ್ನು ಕೇಳಿ. ಜೊತೆಗೆ ಎರಡೂ ರಂಗದಲ್ಲಿರುವಂತಹ BC Patil ಅವರು ಕೂಡ ಈ ಬಗ್ಗೆ ಅಂದ್ರೆ ಅವರ ಅಂತಿಮ ದರ್ಶನವನ್ನ ಪಡೆದು ಮಾತನಾಡಿರುವಂಥದ್ದು. ಸರೋಜಾದೇವಿ ಅವರ ಬಗ್ಗೆ ಮಾತನಾಡಲು ನಾನು ತುಂಬಾ ಚಿಕ್ಕವನು, ಕರ್ನಾಟಕ ಮಾತ್ರವಲ್ಲದೆ ಇಡೀ ದೇಶದಲ್ಲಿ ಅಭಿನಯ ಮಾಡಿ ಶ್ರೇಷ್ಠ ಪ್ರಶಸ್ತಿಗಳನ್ನ ಪಡೆದುಕೊಂಡಿದ್ದ ಮಹಾನ್ ನಟಿ ಅವರು. ಇಂದು ಅವರು ನಮ್ಮೊಂದಿಗಿಲ್ಲ, ನಮ್ಮಿಂದ ದೂರ ಆಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರ ಜೊತೆ ನಾವು ಯಾವುದೇ ಸಿನಿಮಾಗಳಲ್ಲಿ ನಟಿಸಿಲ್ಲ. ಒಮ್ಮೆ ನಾನು ಸಿನಿಮಾ ನಿರ್ಮಾಣ ಮಾಡಿ ಸೆನ್ಸಾರ್ ಸಮಸ್ಯೆ ಆದಾಗ ಇದೇ ಮನೆಯಲ್ಲಿ ಅವರನ್ನ ಭೇಟಿ ಮಾಡಿದ್ದೆ. ಆಗ ಅವರು ನಮಗೆ ತುಂಬಾ ಸಹಾಯ ಮಾಡಿದ್ರು ಅಂತ ಈ ಸಂದರ್ಭದಲ್ಲಿ BC Patil ಅವರು ಅವರನ್ನ ನೆನಪು ಮಾಡಿಕೊಂಡಿದ್ದಾರೆ. ಅದಲ್ಲದೆ ಬಹಳಷ್ಟು ಜನ ಅವ್ರ ಬಗ್ಗೆ ಮಾತನಾಡಿರುವಂಥದ್ದು. ಜೊತೆಗೆ ಹಿರಿಯ ನಟಿ ಅಂದ್ರೆ ಅಂತಿಮ ದರ್ಶನವನ್ನ ಪಡೆದಂತ ಅರ್ಜುನ್ ಸರ್ಜಾ ಅವರು ಕೂಡ ಅವ್ರ ಬಗ್ಗೆ ಮಾತನಾಡಿದ್ದಾರೆ. ಕನ್ನಡ ಚಿತ್ರರಂಗದ ಒಂದು ದೊಡ್ಡ ಅಧ್ಯಾಯ ಇಂದು ಮುಗಿದಿದೆ. ಬಿ ಸರೋಜಾದೇವಿ ಅವರು ಕನ್ನಡ ಚಿತ್ರರಂಗದ ಮಾತೃ ಸ್ವರೂಪ ಎಂದರೆ ತಪ್ಪಾಗಲ್ಲ. ಅವರನ್ನ ಕಳ್ಕೊಂಡು ತುಂಬಲಾರದ ನಷ್ಟ ಆಗಿದೆ. ಜೊತೆಗೆ ನಿಜವಾದ ಅರ್ಥ ನಮಗೆ ಭಾಸವಾಗೋದು ಸರೋಜಮ್ಮನ ರೀತಿಯ ವ್ಯಕ್ತಿಗಳು ನಿಧನರಾದಾಗ. ಅವರ ನಟನೆ ಬಗ್ಗೆ ಮಾತನಾಡಬೇಕಾ, ಅವರ ವ್ಯಕ್ತಿತ್ವದ ಬಗ್ಗೆ ಮಾತನಾಡಬೇಕಾ, ಎಲ್ಲದರಲ್ಲೂ ಅವರು ಪರಿಪೂರ್ಣ ವ್ಯಕ್ತಿ ಆಗಿದ್ರು ಅಂತ ಅರ್ಜುನ್ ಸರ್ಜಾ ಅವರು ಕೂಡ ಅವರನ್ನ ನೆನಪು ಮಾಡಿಕೊಂಡಿದ್ದಾರೆ. ಜೊತೆಗೆ ನಮಗೆ ತುಂಬಾ ಹತ್ತಿರವಾದಂಥವರು. ಸ್ವಲ್ಪ ವರ್ಷಗಳ ಹಿಂದೆ ತಮಿಳು ಸಿನಿಮಾದಲ್ಲಿ ಅವರ ಜೊತೆ ನಟನೆ ಮಾಡಿದ್ದೇನೆ. ನಮ್ಮ ಕುಟುಂಬಕ್ಕೆ, ನಮ್ಮ ಮಕ್ಕಳಿಗೆ, ನನ್ನ ಹೆಂಡತಿಗೆ ಅವರು ಎಂದರೆ ಪ್ರಾಣ. ವ್ಯಕ್ತಿತ್ವದ ಕಾರಣಕ್ಕಾಗಿ ಅವರು ನಮಗೆ ಅಷ್ಟೊಂದು ಇಷ್ಟ. Rajkumar, Kalyan Kumar, MGR, Sivaji Ganesan, NTR ಅವರಂತಹ ದೊಡ್ಡ ಹೀರೋಗಳ ಜೊತೆ ನಟಿಸಿದರೂ ಗರ್ವ ಎಂಬುದು ಅವರಿಗೆ ಕಿಂಚಿತ್ತಿರಲಿಲ್ಲ ಅಂತ ಅರ್ಜುನ್ ಸರ್ಜಾ ಹೇಳಿರುವಂಥದ್ದು. ಜೊತೆಗೆ ಕೊನೆಯವರೆಗೂ ಅವರಲ್ಲಿ ಮುಗ್ಧತೆ ಇತ್ತು, ಅದಕ್ಕಾಗಿ ಅವರನ್ನ ಅಷ್ಟೊಂದು ಪ್ರೀತಿಸ್ತಾ ಇದ್ರು. ಸರೋಜಮ್ಮ ಇನ್ನಿಲ್ಲ ಎಂಬ ವಿಷಯ ತಿಳಿದ ಕೂಡಲೇ ಹೇಗೆ ಪ್ರತಿಕ್ರಿಯಿಸಬೇಕು ಅನ್ನೋದು ತಿಳಿಲಿಲ್ಲ, ಜೀರ್ಣಿಸ್ಕೊಳ್ಳಿಕ್ಕೂ ಆಗ್ತಾ ಇರಲಿಲ್ಲ. ಅಗದಷ್ಟು ಸತ್ಯ ಆಯಿತು. ಅವರು ಚೆನ್ನೈಗೆ ಬಂದಾಗಲೆಲ್ಲ ಅವರನ್ನ ನಮ್ಮ ಮನೆಗೆ ಕರೆದುಕೊಂಡು ಬರ್ತಿದ್ದೆ. ಮಗನೇ ಮಗನೇ ಅಂತ ಬಾಯಿ ತುಂಬ ಕರಿತಾ ಇದ್ರು. ಅವರನ್ನ ಕಂಡಾಗ ನಮ್ಮ ತಾಯಿಯನ್ನ ಕಂಡಷ್ಟೇ ತೃಪ್ತಿ ಆಗ್ತಾ ಇತ್ತು ಅಂತ ಅರ್ಜುನ್ ಸರ್ಜಾ ಅವರು ಹೇಳಿರುವಂಥದ್ದು. ಜೊತೆಗೆ ಸರೋಜಾದೇವಿಯವರು ಕೇವಲ ನಟಿ ಮಾತ್ರ ಆಗಿರ್ಲಿಲ್ಲ, ಎಷ್ಟೋ ಜನರಿಗೆ ಒಳ್ಳೆಯದು ಮಾಡಬೇಕು ಎಂಬ ಮನಸ್ಸು ಅವರಲ್ಲಿತ್ತು. ಅದು ತುಂಬಾ ವಿರಳವಾದ ಕಾಂಬಿನೇಷನ್. ಎಷ್ಟು ಬೇಕಾದರೂ ಅವ್ರ ಗುಣಗಾನ ಮಾಡ್ಬೋದು. ಅವ್ರು ಬಿಟ್ಟು ಹೋದ ಎಷ್ಟೋ ಒಳ್ಳೆಯ ವಿಷಯಗಳು ಅವರ ಮನೆ ತುಂಬಾ ತುಳುಕಾಡ್ತಿವೆ. ನನ್ನಂತಹ ಎಷ್ಟೋ ಜನರಿಗೆ ಅವರು ಸ್ಫೂರ್ತಿ ಆಗಿದ್ದಾರೆ ಅಂತ ಭಾವುಕರಾಗಿ ಮಾತನಾಡಿದ್ರು. ಈ ನೋವನ್ನ ತಡೆದುಕೊಳ್ಳುವುದಕ್ಕೆ ಅವರ ಕುಟುಂಬಕ್ಕೆ ಮತ್ತು ನಮಗೆ ಆ ದೇವರು ಶಕ್ತಿ ನೀಡಲಿ. ಅವರು ತುಂಬಾ ಅಪರೂಪದ ಮಹಿಳೆ ಆಗಿದ್ರು. ಸರೋಜಮ್ಮನ ರೀತಿಯ ವ್ಯಕ್ತಿತ್ವಗಳನ್ನ ಮತ್ತೆ ನೋಡೋಕ್ಕಾಗಲ್ಲ, ಅವರನ್ನ ನಾನು ನಿಜಕ್ಕೂ ಮಿಸ್ ಮಾಡ್ಕೊಳ್ತೇನೆ ಅಂತ ಅರ್ಜುನ್ ಸರ್ಜಾ ಭಾವುಕರಾಗಿದ್ದಾರೆ. ಅವರ ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನ ಪಡೆದ ಬಳಿಕ ಅವರ ಬಗ್ಗೆ ಮಾಧ್ಯಮಗಳ ಜೊತೆ ಹಂಚ್ಕೊಂಡಿದ್ದಾರೆ, ಅವರ ಒಡನಾಟ ಹೇಗಿತ್ತು ಅಂತ. ಅವರಂತೆ ಬಹಳಷ್ಟು ಜನ ಅವ್ರ ಬಗ್ಗೆ ಮಾತನಾಡಿದ್ದಾರೆ. ಜೊತೆಗೆ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಅವರು ಕೂಡ ಅವ್ರನ್ನ ನೆನಪು ಮಾಡ್ಕೊಂಡು ಮಾತಾಡಿರುವಂಥದ್ದು. ಸರೋಜಾದೇವಿ ಹಾಗೂ ರಾಕ್ಲೈನ್ ವೆಂಕಟೇಶ್ ಅವರ ಕುಟುಂಬದ ನಡುವೆ ಬಹಳ ಆತ್ಮೀಯತೆ ಇತ್ತು. ಯಾವುದೇ ಮುಖ್ಯವಾದ ಕೆಲಸ ಇದ್ದಾಗ ನನಗೆ ಫೋನ್ ಮಾಡ್ತಾ ಇದ್ರು. ಅವರು ಒಮ್ಮೆ ವಿಲ್ ಬರೆದಾಗ ನನ್ನನ್ನು ಕರೆದಿದ್ರು, ಇದರಲ್ಲಿ ನಿಮ್ಮ ಸಹಿ ಇರಲೇಬೇಕು ಅಂತ ಹೇಳಿದ್ರು. ಅಷ್ಟು ಆತ್ಮೀಯತೆ ಇತ್ತು ಅಂತ ರಾಕ್ಲೈನ್ ವೆಂಕಟೇಶ್ ಅವರು ಕೂಡ ಅವ್ರನ್ನ ನೆನಪು ಮಾಡ್ಕೊಂಡಿದ್ದಾರೆ. ಬಹಳಷ್ಟು ಜನ ಈಗಾಗಲೇ ಬಂದು ಅಂತಿಮ ದರ್ಶನವನ್ನ ಕೂಡ ಪಡಿತಾ ಇರುವಂಥದ್ದು. ಜೊತೆಗೆ ಇನ್ನೇನು 11:30ರವರೆಗೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಇರುತ್ತೆ. ಅದಾದ ಮೇಲೆ ಅವರ ಪಾರ್ಥಿವ ಶರೀರವನ್ನ ಹುಟ್ಟೂರಾದಂತಹ, ಅಂದ್ರೆ ಸ್ವಗ್ರಾಮ ಆದಂತಹ ದಶಾವರ ಗ್ರಾಮಕ್ಕೆ ತೆಗೆದುಕೊಂಡು ಹೋಗಲಾಗುತ್ತೆ. ಅಲ್ಲಿ ಕಂಪ್ಲೀಟ್ ಆಗಿ ಅಂತ್ಯ ಸಂಸ್ಕಾರಕ್ಕೆ, ಅಂತ್ಯಕ್ರಿಯೆಗೆ ಎಲ್ಲಾ ರೀತಿಯ ಸಿದ್ಧತೆಗಳಿಗಾಗ್ಲೇ ನಡೀತಾ ಇದೆ. ಅಲ್ಲಿ ಒಕ್ಕಲಿಗ ಸಂಪ್ರದಾಯದಂತೆ ಎಲ್ಲಾ ರೀತಿಯ ವಿಧಿವಿಧಾನಗಳನ್ನ ನೆರವೇರಿಸಿ ಅವರ ಅಂತ್ಯಕ್ರಿಯೆಯನ್ನ ಮಾಡಲಾಗುತ್ತೆ.
Patel sir.
Photo खींच ले, फोटो.